ಮಾಡ್ತೀರಿ? ಬರ್ರಿ, ಇನ್ನೊಂದು ಸ್ವಲ್ಪ ಹಾಯ್ ಬರ್ರಿ. ಹಾಯ್ ರೀ, ಹಾಯ್.
ಬಾ ಹಾಯ್ತೀನಿ ಬಾ, ಏ ಗುದ್ದುತ್ತೀನಿ ಬಾ, ತಿಕ್ಕತ್ತೀನಿ ಬಾ.
ಒಲ್ಲೆ ಬ್ಯಾಡ್ರಿ, ರೊಕ್ಕಿಲ್ದ ಮಸಾಜ್ ಆತು, ಇನ್ನು ತಿಕ್ಕಿಸ್ಕೊಂಡ್ರೆ ಸತ್ತ ಹೋಗ್ತೀನಿ ನಾನು.
ಹೌದು, ನಾನು ನಿಮ್ಮ ಮಾಡೀನಿ.
ನಮಸ್ಕಾರ ರೀ. ಏನ್ರಿ, ನಾನು ಇವ್ರಿಗೆ ಹೊಸ ಬಂದೇನ್ರಿ.
ಅದ ನಮಸ್ಕಾರ. ಹೌದೇನ?
ಹಾಂ, ನಿಮ್ಗೆ ಇದ ಊರನ್ರಿ?
ಯಾಕೆ ಹೆಂಗ್ ಕಾಣ್ತೀನಿ ಕಣ್ಣಿಗೆ?
ಕೇಳಿದ್ನಿ ರೀ.
ನಮಗೂ ಇದ ಊರ. ಅಂದಾಗ ಇವ್ರಿಗೆ ಯಾಕೆ ಬಂದೀರಿ?
ನಮ್ಮಪ್ಪ ಮೂರು ಲಕ್ಷ ರೂಪಾಯಿ ಕೊಟ್ಟು ಕಬ್ಬು ಕಡೆ ಕಳಿಸ್ಯಾನಂತ್ರಿ ಆಳುಗಳನ್ನ.
ಹಾ
ಆಳು ಸಿಗೋಲ್ವು, ಕಬ್ಬು ಸಿಗೋಲ್ವು, ಅದ ಹುಡ್ಕಾಡಕತ್ತಿದ್ದೆ, ನೀವು ಭೇಟಿ ಆದ್ರೆ ಅದಕ್ಕೆ ಕೇಳಿದೆ.
ಹಾ ಹೌದು, ನನ್ನ ಹೆಸರು ರಾಧಾ ಅಂತ.
ಅವ್ರು ತಮ್ಮ ಹೆಸರು ರೀ? ನಡೆಯೋ.
ಮತ್ತ ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಕೃಷ್ಣ ಅಂತ.
ಯವ್ವ, ಹಂಗಾರೆ ನೀವು ಶೀರಾಗಿರ್ತೀರೇನ?
ಇಲ್ಲ, ನೈಟಾಗಿರ್ತೀನಿ.
ಅಂದ್ರೆ ನೀನು ಏ ಮಾಮು ದಸ್ ರೂಪಾಯಿ ಸೇಲ್ ಅವನ ನೀ
ಅದಕ್ಕೆ ಎಲ್ಲ ಒಂದು ಜಾತ್ರೆ ಯಾಕೆ ಜಲ್ದಿ ಮುಗಿತಂತೀನಿ ನಾನು.
ಯಾಕ?
ಮತ್ತೇನ್ರಿ ಇಟ್ಟು ಚಂದ ಗಂಡಸು ಎಲ್ಲಿ ನಿಂತಾನ ಮತ್ತೆ ಕೇಳಿದ್ರೆ?
ಮತ್ತೆ ನೀವ ಅಂದ್ರಿ ನೈಟಿಯಾಗ ಇರ್ತೀನಿ ಅಂತ ಹೇಳಿ.
ಶ್ರೀಕೃಷ್ಣ ಅಂತ ನನ್ನ ಹೆಸರು, ನಾ ಶ್ರೀ ಕಟ್ ಮಾಡಿದ್ರೆ ಕೃಷ್ಣ ಅಂತ ಅಷ್ಟೇ ಇಟ್ಕೊಂಡೇನ್ರಿ.
ಓ ಹೌದೇನ?
ಹ್ಞೂ ರೀ.
ಆ ಅಂದಾಗ ನಿಮ್ಮ ಹತ್ರ ಐತೇನ್ರಿ?
ಏನ್ರಿ ಯಾಕ ಯಾವಾಗ ಕುಡ್ಗೋಲ್ಲ ಚೂಪೆ ಮಾಡಿ ಕೊಟ್ಟು ಬಂದೇನ್ರಿ ಅವನ್ನ.
ಅಂದ್ರೆ ನಿಂದು ಮಂಡ ಐತೆ?
ಯಾಕೋ ಅವ್ನು ಕಡ್ದು ಕಡ್ದು ಮಂಡ ಹಾಕವ್ರಿ.
ಮಾಡಿದ್ದು ಬೇಡ ದೋಸ್ತ, ನಮಗೆ ಏನಿದ್ರು ಚೂಪ್ ಇದ್ದಿದ್ದು ಕುಡುಗಲ್ಲ ಬೇಕು.
ಒಂದ್ ಯಾಕೆ ನಲ್ವತ್ತು ಕೊಡ್ತಾಳ್ರಿ.
ಹೌದಾ?
ಹಾ, ನಮ್ಮರಿ ಕೊಲ್ಲಂದ್ರೆ ಯಾರಿಗೆ ಕೊಡ್ಬೇಕ್ರಿ ನಾವು?
ಏ ಹಂಗಾರ ಲಗುನ ಕೊಟ್ಟು ಬಿಡ್ರಿ ನಿಮ್ದು ಕುಡುಗಲ್.
ಹೌದು. ಅಂದಾಗ ಇನ್ನೊಂದು ವಿಷಯ ರೀ, ತಮ್ಮ ಮದುವೆ ಆಗೈತೇನ್ರಿ?
ಏನ ಯಾಕೆ ಮಾವ ತಿಂಡೇನ? ಅಲ್ಲ, ಬರೋದ ಈಗ ಬಂದು ಯಾವಾಗಲೂ ಮದುವೆ ಆಗೈತಿ ಅಂತ ಕೇಳಾಕತ್ತೀಯಲ್ಲ, ಇನ್ನೂ ಆಗಿಲ್ಲ ದೋಸ್ತ.
ಯಾಕೆ ಹಂಗಲ್ರಿ, ಆಗಿಲ್ಲ ಯಾಕ್ರಿ?
ಆಗಿಲ್ಲ, ನಮ್ಮಪ್ಪ ಮಾಡುವಲ್ಲ ಹ್ಮ್ ಮದುವಿನ.
ನಿಮ್ಮಪ್ಪ ಮಾಡುವಲ್ಲ, ನಾ ಮಾಡ್ಕೊಂತನಲ್ಲ, ಹ್ಞೂ ಅನಸ್ರಿ.
ಏ ನಿಮ್ಮವ್ರು ಹುಟ್ಟದ್ರ ಹೆಂಗ್ ಹುಟ್ಟಿಲ್ಲ? ಎಷ್ಟು ತಿಂಗಳದಾಗ ಹುಟ್ಟಿ?
ಹತ್ತೊಂಬತ್ತು ತಿಂಗಳದಾಗ ಹುಟ್ಟೇನ್ರಿ.
ಹತ್ತೊಂಬತ್ತು ತಿಂಗಳ?
ಹಾಂ.
ಅಲ್ಲ, ಎಲ್ರು ಒಂಬತ್ತರ ಹುಡ್ತಾರ.
ಏ ನಮ್ಮ ಅವ್ವನ್ನೇ ಯಾವಾಗ ಒಂಬತ್ತಾಗೈತೆ ಹೊರ ಬರ ಅಂತ ಕೇಳಿ ಬ್ಯಾಡ ಅನ್ಲಕ್ಕಿ.
ಯಾಕೋ?
ಉಡಾಳ ನನ್ನ ಮಗ ಅಲ್ಲ, ನಾನು ಬಂದ್ರೆ ಪ್ರಪಂಚನ ಹಾಳು ಮಾಡ್ತೀಯಪ್ಪ ಅಂದ್ರು.
ಅಲ್ಲ, ನೀನ್ ಹಿಡಿದ್ರು ಹೊಟ್ಟೆಗಿದ್ದೀನಿ ಅಂತ ನಿಮ್ಮ ಅವ್ವ ಹೆಂಗ್ ಹೇಳದಿ?
ತಾಯಿ ಕರಳ್ರಿ ಅದು, ತಾಯಿ ಏನೋ ಮಾತಾಡಿದ್ರು ಮಿಡಿತೈತಿ ನಮ್ಮ ಜೀವ.
ಓ ಹೌದೇನ?
ಹ್ಞೂ, ನಾನು ಅವನ ಮಗ ರೀ.
ಅದಕ್ಕ ಇಂಥದೈತಿ ಪೀಸ್. ಮೈಯಾಗ ಹಿಂಡಿದ್ರ ಪಾವು ಕಿಲೋ ಖಂಡಿಲ್ಲ ಮಗನ, ಒಂದ್ ಚಟಾಕ ರಕ್ತರ ಐತಿ.
ಅಯ್ಯೋ ದೇವ್ರೇ, ಯಾಕೆ ನನ್ನ ತೆಳ್ಳದು ಮಾಡಿ ಓ ಮಾಡಿ ಸ್ವಲ್ಪ ತಪ್ಪನೆ ಹುಟ್ಸಾಕ್ ಬರಲ್ಲ ನಿನಗೆ. ಎಲ್ಲರೂ ಅಸಹ್ಯ ಮಾಡ್ತಾರೆ, ಇಟ್ಟ ಇಟ್ಕೊಂಡು ಇಟ್ಟ ಇಟ್ಕೊಂಡು ಅಂತೇಳಿ.
ಹೌದು, ಮತ್ತೆ ಈಟ ಐತಿ ಅದ ಕಂಡು ಎಲ್ಲಿ ಹಿಡಿತು ಮರಯ್ಯ?
ಹಿಡೇ ಹಿಡೀರಿ, ಕಂಡು ಸಿಗ್ತತಿ.
ಏನ ಕಳಾನ ಮಾರಿ ಮೇಲ, ಏನು ಫಳ ಫಳ ಹೊಳಿತವು ಎಲ್ಲ ಹುಡುಗರು ನಿನ್ನ ಮುಂದ ಫೇಲ, ಏ ಫಳ ಫಳ ಹೊಳಿತವು ಎಲ್ಲ ಹುಡುಗರು ನಿನ್ನ ಮುಂದ ಫೇಲ, ಕಣ್ಣಿಗೆ ಹಾಕಿದ.
ಆಗಲ್ಲ, ನಿನ್ನ ನೋಡಿ ಆಗಿನಿ ಪಾಗಲ, ಕಣ್ಣಿಗೆ ಹಾಕಿನಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನು ಫಳ ಫಳ, ಏನು ಫಳ ಫಳ, ಏನು ಫಳ ಫಳ ಹೊಳಿತಾವೆಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಫೇಲ. ನೋಡ್ರಿ, ನಾನ್ ನಿಮ್ಮನ್ನ ಮದುವೆ ಆಗ್ಬೇಕಂದ್ರ ನೀವು ನಮ್ಮ ಅಪ್ಪನ ಒಪ್ಪಿಸ್ಬೇಕ.
ಓರಿ. ಅಂದ್ರೆ ನಿಮ್ಮ ಅಪ್ಪನ ನಿಮ್ ಜೋಡಿ ಮದುವೆ ಕಂಡ್ರಿ ನಾನು.
ಏ, ನಮ್ಮ ಅಪ್ಪನಲ್ಲ ಮರ್ರೆ, ನನ್ನ ಆಗ್ಬೇಕು, ನಮ್ಮ ಅಪ್ಪನ ಒಪ್ಪಿಗೆ ತಗೋಬೇಕ.
ಅಯ್ಯ, ನಿಮ್ಮ ಅಪ್ಪನ ಒಪ್ಸದ್ ಯಾವ್ದಾರ ನಮ್ದು ನಿಂದ ಐತಿಲ್ರಿ.
ಏ, ನನ್ನ ಒಪ್ಪಿಗೆ ಐತಿ.
ಬ್ಯಾಡ್ರಿ.